ಪಾವನಾಂಗ ವಾಸುದೇವ ಹೇ ಜನಾರ್ದನ, ಪಾಂಡುರಂಗನಾಗ ಶಯನ ಕಮನಿಯಾನನ. ಪಾವನಾಂಗ ವಾಸುದೇವ ಹೇ ಜನಾರ್ದನ, ಪಾಂಡುರಂಗನಾಗ ಶಯನ ಕಮನಿಯಾನನ. ಧರೆಗೆ ಬಂದ ಬ್ರಹ್ಮದೇವ ಕಡಲ ತೀರದಿ ದೊಡ್ಡ ಯಾಗ ಮಾಡುತ್ತಿದ್ದ ಭಕ್ತಿ ಭಾವದಿ. ಸರ್ವಲೋಕ ಕಲ್ಯಾಣ ಸಂಕಲ್ಪವು, ಸೃಷ್ಟಿ ಕಾರ್ಯವೆಲ್ಲ ನಿಂದು ವೈಕಲ್ಯವು. ಯಾಗವನ್ನು ಕಾಣಲೆಂದು ವಿಷ್ಣು ಬಂದನು, ವೃದ್ಧನಂತೆ ವೇಷ ಧರಿಸಿ ಉಣ್ಣುತ್ತಿದ್ದನು. ಎಲೆಯ ತುಂಬ ಭಕ್ಷ್ಯವನ್ನು ಬಡಿಸುತ್ತಿದ್ದರು, ಬಡಿಸಿದಂತೆ ಎಲೆಯು ಖಾಲಿ ಎಲ್ಲ ಮಾಯವು. ವಿಷಯ ತಿಳಿದು ಓಡಿ ಬಂದ ಬ್ರಹ್ಮದೇವನು ಪರಮಾತ್ಮನನ್ನು ಕಂಡು ಅಡ್ಡ ಬಿದ್ದನು. ಊಟವನ್ನು ನಿಲ್ಲಿಸೆಂದು ಬೇಡಿಕೊಂಡನು, ಊಟದಿಂದ ಪ್ರಳಯವೆಂದು ಅಂಜಿ ನುಡಿದನು. ಮಂದಹಾಸದಿಂದ ವಿಷ್ಣು ಅಭಯ ನೀಡಿದ, ಯಾಗವನ್ನು ನಿಲ್ಲಿಸೆಂದು ಸಲಹೆ ನೀಡಿದ. ನಿನ್ನ ಕರ್ಮ ನೀನು ಮರೆತೆ ಲೋಕ ನಿಶ್ಚಲ, ತೆರಳು ಸತ್ಯಲೋಕದತ್ತ ಎಂದ ವಿಠಲ. ಚತುರ್ಭುಜ ರೂಪದಿಂದ ಕೊಟ್ಟ ದರುಶನ, ಬ್ರಹ್ಮದೇವ ಬೇಡಿಕೊಂಡ ಹೇ ಜನಾರ್ದನ. ಇದೇ ರೂಪದಲ್ಲಿ ನೀನು ನೆಲೆಸು ಇಲ್ಲಿ, ಭಕ್ತರಿಂದ ಪೂಜೆ ಪಡೆದು ಪಾಪ ಕಳೆಯುವೆ. ಬ್ರಹ್ಮನಿಂದ ಪ್ರತಿಷ್ಠೆಯಾದ ಹರಿಯ ಕ್ಷೇತ್ರವು, ಮುಕ್ತಿಯನ್ನು ನೀಡುವ ದಕ್ಷಿಣ ಕಾಶಿಯು. ಪ್ರಜಾಪತಿಗಳಿಲ್ಲಿಯೇ ತಪವ ಮಾಡುತ್ತ, ಶಾಪವನ್ನು ಕಳೆದವರು ನೆಲದ ಸುಕೃತ. ತೀರ್ಥಯಾತ್ರೆಗಿಲ್ಲಿ ಬಂದ ಬಲರಾಮನು, ರೋಗದಿಂದ ಮುಕ್ತನಾದ ಪಾಂಡ್ಯರಾಜನು. ಚಕ್ರತೀರ್ಥದಲ್ಲಿ ಮಿಂದು ಜನ್ಮ ಪಾವನ, ಶಂಖಚಕ್ರ ಗದಾಧಾರಿ ಹರಿ ಜನಾರ್ದನ. ಪಾವನಾಂಗ ವಾಸುದೇವ ಹೇ ಜನಾರ್ದನ, ಪಾಂಡುರಂಗನಾಗ ಶಯನ ಕಮನಿಯಾನನ. ಪಾಂಡುರಂಗನಾಗ ಶಯನ ಕಮನಿಯಾನನ, ಪಾಂಡುರಂಗನಾಗ ಶಯನ ಕಮನಿಯಾನನ.